ಮುಖ ಊದ್ಕೊಳ್ಳೋದು, ಕೈಕಾಲು ಊದ್ಕೊಳ್ಳೋದು ಇದೆಲ್ಲ ಇತ್ತು. ಇಲ್ಲಿಗೆ ಬಂದು ಹೋದ್ಮೇಲೆ ಸ್ವಲ್ಪ ಪರವಾಗಿಲ್ಲ.
ಬಟ್ ಇಲ್ಲಿ ಬಂದಿದ್ದ ತಕ್ಷಣ ಮೈ ಜಮ್ಮು ಅನ್ನಿಸುತ್ತೆ. ಅಂದರೆ ನಮ್ಗೆ ಅನ್ ನಮ್ಗೇನು ಆಗಿದೆಯೋ ನನ್ನ ಲೈಫಲ್ಲಿ ಅದಷ್ಟು ಸ್ವಾಮಿಗಳು ಒಂದು ನಿಮಿಷದಲ್ಲಿ ಹೇಳಿದ್ರು, ಹಿಂಗಾಗಿದೆ ಹಿಂಗೆ ಅಂತ.
ಯಾವ ಹಾಸ್ಪಿಟ್ಲು ಯಾರು ಏನು ಹೇಳ್ತಾರೆ ಎಲ್ಲ ಪ್ರಯತ್ನ ಮಾಡಿ ನಿಮಗೆ ನೀವೇ ಸಫರ್ ಪಟ್ಬಿಟ್ಟಿದ್ದೀರಿ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಸ್ವತಃ ಭಕ್ತರೇ ಕವಡೆ ಹಾಕೋದ್ರಿಂದ ಎಷ್ಟು ದಿನದಲ್ಲಿ ಸಮಸ್ಯೆ ಪರಿಹಾರ ಆಗ್ತತೆ, ಸ್ವತಃ ಭಕ್ತರು ಕವಡೆ ಹಾಕೋದ್ರಿಂದ ಏನು ಸಮಸ್ಯೆಗೋಸ್ಕರ ಬಂದಿದ್ರೆ ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ ಅಂತೇಳಿ ನಿಖರವಾಗಿ ನೋಡಿ ಹೇಳುವಂತಿರುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಬನ್ನಿ, ಖಂಡಿತ ಪರಿಹಾರ ಆಗ್ತದೆ.
ಬಂದು ತೀರ್ಥ ಸ್ನಾನ ಮಾಡಿ ದೇವ್ರನ್ನ ನಂಬಬೇಕು. ಇದ್ದಾಳೆ ತಾಯಿ ನಮ್ಮಮ್ಮ ವಿಜಯಕಾಳಿ ಅನ್ನೋದು ನಂಬಿದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ನಮಗೂ ಒಳ್ಳೆಯದಾಗಿದೆ.
ಪ್ರತಿಯೊಬ್ಬರು ಕೂಡ ಆರೋಗ್ಯದಲ್ಲಿ ಬಾಧೆ ಇದೆ, ನೆಮ್ಮದಿ ಇಲ್ಲ, ಮದುವೆ ಆಗ್ತಿಲ್ಲ, ನಾನಾ ರೀತಿ ಸಮಸ್ಯೆ ಹೊತ್ತು ಬರ್ತಿದ್ದೀವಿ, ಮಕ್ಕಳು ವಿದ್ಯಾಭ್ಯಾಸದ ಕಡೆ ಒಲವಿಲ್ಲ, ಆರೋಗ್ಯದಲ್ಲಿ ಬಾಧೆ ಕಾಡಿಸ್ತಿದೆ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ ಐದು ಶುಕ್ರವಾರ ಅಥವಾ ಐದು ಹುಣ್ಣಿಮೆ, ಐದು ಅಮಾವಾಸ್ಯೆಯಲ್ಲಿ ಬಂದು ತೀರ್ಥ ಸ್ನಾನ ಮಾಡೋದ್ರಿಂದ ಈ ಕ್ಷೇತ್ರದಲ್ಲಿ ಸಾವಿಗೆ ಅರಿಶಿನ ಕುಟ್ಟಿ ಅಭಿಷೇಕ ಮಾಡಿ ನೂರ ಎಂಟು ಗಿಡಮೂಲಿಕೆಗಳಿಂದ ಅಭಿಷೇಕ ಮಾಡಿದ ನೀರನ್ನು ಔದುಂಬರದ ವೃಕ್ಷದ ಕೆಳಗಡೆ ಹಾಕೋದ್ರಿಂದ ಪರಿಹಾರ ಆಗ್ತದೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಬನ್ನಿ, ಖಂಡಿತ ಪರಿಹಾರ ಆಗ್ತದೆ.
ನಾವು ಇಲ್ಲಿ ಇದು ಎರಡನೇ ಸಾರಿ ಬರ್ತಾ ಇರೋದು. ಮೊನ್ನೆ ನನಗೆ ಬಾಡಿ ಪೇಯ್ನು ಮತ್ತು ಮುಖ ಊದ್ಕೊಳ್ಳೋದು ಇದೆಲ್ಲ ಬರ್ತಾಯಿತ್ತು. ಇಲ್ಲಿ ಬಂದು ಹೋದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಅನಿಸಿದೆ. ಮತ್ತೆ ಬರಬೇಕು ಅಂತ ಅಂದ್ಕೊಂಡಿದ್ದೆ. ಆರೋಗ್ಯ ಅಂದರೆ ಮುಖ ಊದ್ಕೊಳ್ಳೋದು, ಕೈಕಾಲು ಊದ್ಕೊಳ್ಳೋದು ಇದೆಲ್ಲ ಇತ್ತು. ಇಲ್ಲಿಗೆ ಬಂದು ಹೋದ್ಮೇಲೆ ಸ್ವಲ್ಪ ಪರವಾಗಿಲ್ಲ. ತೀರ್ಥ ಸ್ನಾನ ಮಾಡಬೇಕು ಅಂತ ಬಂದು ಲೇಟ್ ಆಗೋಯ್ತು. ನೆಕ್ಸ್ಟ್ ಟೈಮ್ ಬಂದಾಗ ಮಾಡ್ಕೊ. ಮೊದಲು ಅಂದರೆ ಈಗ ಚಳಿಗಾಲದಲ್ಲಿ ಎದ್ದೊಳ್ತು ಅಂದರೆ ಮುಖ ಊದ್ಕೊಳ್ಳೋದು, ಕೈಕಾಲು ಊದ್ಕೊಳ್ಳೋದು ಇದೆಲ್ಲ ಇರ್ತಿತ್ತು. ಈಗ ಯಾವಾಗಲೂ ಒಟ್ಟು ಕಂಟಿನ್ಯೂ ಟ್ಯಾಬ್ಲೆಟ್ ತೊಗೋಬೇಕಿತ್ತು. ಈಗ ಟ್ಯಾಬ್ಲೆಟು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಮುಂದೆ ನೋಡ್ಬೇಕು ಹೆಂಗಾಗುತ್ತೆ. ಅದೇ ಇಲ್ಲಿ ಬಂದು ತೀರ್ಥ ಸ್ನಾನ ಮಾಡಿ ದೇವ್ರನ್ನ ನಂಬಬೇಕು. ಇದ್ದಾಳೆ ತಾಯಿ ನಮ್ಮಮ್ಮ ವಿಜಯಕಾಳಿ ಅನ್ನೋದು ನಂಬಿದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ನಮಗೂ ಒಳ್ಳೆಯದಾಗಿದೆ. ಇನ್ನೂ ಕೇಳಿಲ್ಲ ಸರ್, ಇವಾಗ ಕೇಳಬೇಕು ಅಂತಲೇ ವೆಯ್ಟ್ ಮಾಡ್ತಾಯಿದ್ವಿ. ನಮಗಂತೂ ಒಳ್ಳೆಯದಾಗಿದೆ, ಎಲ್ಲರೂ ಬಂದರೆ ಇನ್ನೂ ಒಳ್ಳೆಯದಾಗುತ್ತೆ.
ನಾವು ಈಗ ಯಾರನ್ನೋ ಕೇಳ್ಕೊಂಡು ಸುಮಾರು ಜನ ಹೇಳಿದ್ರಿಂದ ಇಲ್ಲಿಗೆ ಬಂದ್ವಿ. ಬಂದಮೇಲೆ ನಮಗೂ ಪುನಃ ಬರಬೇಕು ಈ ದೇವಸ್ಥಾನಕ್ಕೆ ಅನ್ನೋದು ಒಂದು ಪಾಸಿಟಿವ್ ಎನರ್ಜಿ ಇದೆ ಅಂತ ಅನ್ನಿಸ್ತು. ಮತ್ತು ಈಗ ಬೆಳಿಗ್ಗೆ ಬಂದಿರೋದು ನಾವು ಬರುವಾಗ ಬೇಗ ಹೋಗಬೇಕು ಅಂತ ಬಂದ್ವಿ, ಬಟ್ ಹೋಗೋಕ್ಕೆ ಮನಸ್ಸಿಲ್ಲ, ಆ ಥರ ಇದೆ. ಮತ್ತು ಇಲ್ಲಿ ವಾಗ್ದಾನ ಅಂತೂ ನನಗೆ ತುಂಬಾ ಇದಾಯಿತು. ಇದು ಏನೋ ಬೇರೆ ಯಾರೋ ಬೇಕು ಅಂತ ತಿರ್ಗೋದು ಆ ಥರ ಏನೂ ಅನ್ನಿಸ್ಲಿಲ್ಲ. ದೇವಿ ಶಕ್ತಿನೇ ಅಲ್ಲಿ ಒಂದಿದೆ ಅಂತ ಅನ್ನಿಸ್ತು. ಮತ್ತು ಇಲ್ಲಿ ಅಂಜನ ಹೇಳೋದು ಅಷ್ಟೇ, ಏನು ನಾವೇನು ಮಾತೇ ಆಡಲಿಲ್ಲ. ನಮಗೆ ಅವ್ರು ಏನು ಅನ್ ನಮಗೇನು ಕೇಳಬೇಕು ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ಬಟ್ ಅವರೇನೇ ನೀವು ಇದಕ್ಕೆ ಬಂದಿದ್ದೀರಿ ಅಂತ ಹೇಳಿದ್ರು. ಅದೆಲ್ಲ ಸ್ವಲ್ಪ ಖುಷಿ ಆಯಿತು. ಅಂದರೆ ನಾವು ಒಂದು ಬಿಸ್ನೆಸ್ ಮಾಡ್ತಿದ್ವಿ, ಅದೇನು ಹೆಂಗಾಗುತ್ತೋ ಅನ್ನೋ ಭಯ ಇತ್ತು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ. ಹಂಗಾಗಿ ಅದ್ರ ಬಗ್ಗೆ ಹೇಳಿದ್ರು, ಸ್ವಲ್ಪ ಅಡೆತಡೆ ಇದೆ ಬಟ್ ಸಕ್ಸಸ್ ಆಗುತ್ತೆ ಅಂತ ಹೇಳಿ. ಹಾಂ, ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅಂದರೆ ನಾವು ಒಂದು ಸತಿ ಬಂದು ಪುನಃ ಅವ್ರು ಹೇಳಿರೋ ಪರಿಹಾರಗಳನ್ನ ಮಾಡ್ಕೋಬೇಕಷ್ಟೆ. ಈಗ ಬಂದು ಅವ್ರು ಹೇಳಿರೋದನ್ನ ನಾವು ಯಾವುದು ಮಾಡದೇ ಇದ್ದಾಗ ಅದು ಸರಿಯಾಗಲ್ಲ. ಅವ್ರು ಏನು ಹೇಳ್ತಾರೆ ಅದನ್ನ ಫಾಲೋ ಅಪ್ ಮಾಡಿದ್ರೆ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಇದು ನನಗಿಲ್ಲಿ ಯಾವಾಗಲೂ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೆ.
ಎಲ್ಲರೂ ಹೇಳೋದು ಇದು ಅಂತ ನನಗೂ ಆ ಅನುಭವ ಆಗಿದೆ. ಸ್ವಾಮಿಗಳು ಮುಂದೆ ಕೂತ್ಕೊತಾ ಇದ್ದಂಗೆ ನಮ್ಮ ಮನಸ್ಸಲ್ಲಿ ಏನಿದೆ, ನನಗೆ ಆಗ್ತಾ ಇರೋ ಕಷ್ಟಗಳು ಎಲ್ಲ ಅವ್ರು ಹಾಗೇ ಹೇಳಿದ್ರು. ಸೊ ನಮಗೆ ಪರಿಹಾರನೂ ಸಿಗ್ತಾ ಇದೆ. ಸೊ ಇದು ಮೂರನೇ ವಾರ ನಾವು ಬಂದಿದ್ದೀವಿ. ತುಂಬ ಇದಾಗಿದೆ, ನಮಗೆ ಒಳ್ಳೆಯದಾಗಿದೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು ಕವಡೆಶಾಸ್ತ್ರ ಕೇಳಿದ್ರಿ ಮೇಡಮ್ ನೀವು?
ಕೌಡೆಶಾಸ್ತ್ರ ಕೇಳಿಲ್ಲ, ಮಾಮೂಲಿ ಇದನ್ನು ಹೇಳಿದ್ದಾರೆ, ಅಂಜನಶಾಸ್ತ್ರ ಹೇಳಿದ್ದಾರೆ.
ಅಂಜನಾಶಾಸ್ತ್ರ ಏನು ಅನಿಸ್ತು? ಯಾವ ಥರ ಅನುಭವ ಹೆಂಗಿತ್ತು?
ಅದು ನಾವು ಅಂದ್ಕೊಂಡಂಗೆ ಆಗ್ತಾ ಇದೆ. ಅವರು ಇನ್ನು ಹದಿನಾಲ್ಕು ದಿನ ಬಿಟ್ಟು ಬನ್ನಿ ಎಂದಿದ್ದಾರೆ. ಬಟ್ ನಮ್ಮ ಮನಸ್ಸಲ್ಲಿ ಏನಿದೆಯೋ ಹಾಗೆ ಸ್ವಾಮಿಗಳು ಹೇಳಿದ್ದಾರೆ. ಸೊ ನಮಗೆ ತುಂಬ ಇದಾಗಿದೆ, ನಂಬಿಕೆ ಬಂದಿದೆ.
ನಂಬಿಕೆ ಬಂದಿದೆ.
ಆಮೇಲೆ ಇದು ಮೂರನೇ ಸರಿ ನಾನು ಬರ್ತಾ ಇರೋದು. ಅಮ್ಮಂದು ನಾವು ಹೇಳೋಕ್ಕಾಗ್ತಾ ಇಲ್ಲ, ಅಷ್ಟು ಇದಾಗಿ ನಡ್ಸ್ಕೊತಾ ಇದ್ದಾಳೆ ಇದು ಮಾಡಿ. ಇಲ್ಲ ಸ್ವಾಮಿಗಳು, ಇಲ್ಲ ಸರ್, ಇವತ್ತು ಬಂದಿರೋದು ನಾವು ಇದು ಮಾಡಿ. ಅಂದರೆ ಮೂರು ಸರಿ ಬಂದಾಗ ಇವತ್ತು ನಾನು ಇದು ತೀರ್ಥ ಸ್ನಾನ ಎಲ್ಲ ನೋಡಿದ್ದು. ಸೊ ನಾನು ಬರ್ತೀನಿ, ಇನ್ನೊಂದು ಸರಿ ಬರಬೇಕಂತ ಆಸೆ ಇದೆ. ನನಗೆ ಇನ್ನೂ ಒಂದಷ್ಟು ಜನ ಕರ್ಕೊಂಡು ಬರ್ಬೇಕಂತ ಇದಿದೆ. ಯಾಕಂದರೆ ಇಲ್ಲಿ ಬಂದರೆ ಅಂತೂ ನಮ್ಮ ಒಂದು ಕಷ್ಟಗಳಂತೂ ಪರಿಹಾರ ಆಗುತ್ತೆ ಅನ್ನೋದು ನಮಗೊಂದು ಅನಿಸಿಕೆ ಆಗಿದೆ. ನನಗೆ ಅನುಭವ ಆಗಿದೆ ಆ್ಯಕ್ಚುಲಿ. ಸೊ ಎಷ್ಟು ಶಕ್ತಿ ಇದೆ ಅಂದರೆ ನಾವು ಅಂದ್ಕೊಂಡೋದಕ್ಕಿಂತ ಜಾಸ್ತಿನೇ ಆಗುತ್ತೆ ಅನಿಸ್ತಾ ಇದೆ. ಅಂದರೆ ನಾನು ಈ ಇಷ್ಟೆಲ್ಲ ಆಗತ್ತೆ ಅಂದ್ಕೊಂಡಿರಲಿಲ್ಲ. ನಾನು ಬರೀ ನೋಡ್ತಾ ಇದ್ದೆ, ಹಿಂಗೆ ಆಗ್ಬೋದಾ ಅಂತ ನಾನು ಗೆಸ್ ಮಾಡಿರಲಿಲ್ಲ. ಬಟ್ ಇಲ್ಲಿ ಬಂದಿದ್ದ ತಕ್ಷಣ ತುಂಬ ನನಗೆ ಇದಾಯಿತು, ಒಂಥರ ಮೈ ಜಮ್ಮು ಅನ್ನಿಸುತ್ತೆ. ಅಂದರೆ ನಮ್ಗೆ ಅನ್ ನಮ್ಗೇನು ಆಗಿದೆಯೋ ನನ್ನ ಲೈಫಲ್ಲಿ ಅದಷ್ಟು ಸ್ವಾಮಿಗಳು ಒಂದು ನಿಮಿಷದಲ್ಲಿ ಹೇಳಿದ್ರು, ಹಿಂಗಾಗಿದೆ ಹಿಂಗೆ ಅಂತ. ನಿನ್ನ ಅಂದರೆ ಮುಂದಕ್ಕೆ ಈ ಥರ ನೀವು ಪೂಜೆಗಳು ಇದು ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಸೊ ನನಗೆ ಇದಾಗಿದೆ.
ವಿಜಯಕಾಳಿ ಪವಾಡ ಬಸವಂತರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೇರ್ಪೇಟೆ ರೋಡು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನದಲ್ಲಿ ಕಾವಡೆ ಶಾಸ್ತ್ರ ಇರುತ್ತೆ. ಸ್ವತಃ ಭಕ್ತರೇ ಕಾವಡೆ ಹಾಕೋದ್ರಿಂದ ಎಷ್ಟು ದಿನದಲ್ಲಿ ಸಮಸ್ಯೆ ಪರಿಹಾರ ಆಗ್ತತೆ, ಸ್ವತಃ ಭಕ್ತರು ಕಾವಡೆ ಹಾಕೋದ್ರಿಂದ ಏನು ಸಮಸ್ಯೆಗೋಸ್ಕರ ಬಂದಿದ್ರೆ ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ ಅಂತೇಳಿ ನಿಖರವಾಗಿ ನೋಡಿ ಹೇಳುವಂತಿರುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಬನ್ನಿ, ಖಂಡಿತ ಪರಿಹಾರ ಆಗ್ತದೆ. ಪ್ರತಿ ಭಾನುವಾರ ಅಂಜನಶಾಸ್ತ್ರ, ಅಂಜನಶಾಸ್ತ್ರದಲ್ಲಿ ಏನು ಸಮಸ್ಯೆ ಇದೆ, ಇದರಿಂದ ಏನು ತೊಂದರೆ ಆಗ್ತಿದೆ, ಏನು ಮಾಡಿದ್ರೆ ಪರಿಹಾರ ಆಗ್ತದೆ ಅಂತೇಳಿ ನಿಖರವಾಗಿ ನೋಡಿ ಹೇಳುವಂಥದ್ದಿರುತ್ತೆ. ಸಮಯ ಬಂದು ಬೆಳಿಗ್ಗೆ ಏಳು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬಂದವರಿಗೆ ಪ್ರತಿಯೊಬ್ಬರಿಗೂ ಉತ್ತರ ಸಿಗುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಬನ್ನಿ, ಖಂಡಿತ ಪರಿಹಾರ ಸಿಗುತ್ತೆ. ತೀರ್ಥ ಸ್ನಾನ ಪ್ರತಿಯೊಬ್ಬರು ಕೂಡ ಆರೋಗ್ಯದಲ್ಲಿ ಬಾಧೆ ಇದೆ, ನೆಮ್ಮದಿ ಇಲ್ಲ, ಮದುವೆ ಆಗ್ತಿಲ್ಲ, ನಾನಾ ರೀತಿ ಸಮಸ್ಯೆ ಹೊತ್ತು ಬರ್ತಿದ್ದೀವಿ, ಮಕ್ಕಳು ವಿದ್ಯಾಭ್ಯಾಸದ ಕಡೆ ಒಲವಿಲ್ಲ, ಆರೋಗ್ಯದಲ್ಲಿ ಬಾಧೆ ಕಾಡಿಸ್ತಿದೆ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ ಐದು ಶುಕ್ರವಾರ ಅಥವಾ ಐದು ಹುಣ್ಣಿಮೆ, ಐದು ಅಮಾವಾಸ್ಯೆಯಲ್ಲಿ ಬಂದು ತೀರ್ಥ ಸ್ನಾನ ಮಾಡೋದ್ರಿಂದ ಈ ಕ್ಷೇತ್ರದಲ್ಲಿ ಸಾವಿಗೆ ಅರಿಶಿನ ಕುಟ್ಟಿ ಅಭಿಷೇಕ ಮಾಡಿ ನೂರ ಎಂಟು ಗಿಡಮೂಲಿಕೆಗಳಿಂದ ಅಭಿಷೇಕ ಮಾಡಿದ ನೀರನ್ನು ಔದುಂಬರದ ವೃಕ್ಷದ ಕೆಳಗಡೆ ಹಾಕೋದ್ರಿಂದ ಪರಿಹಾರ ಆಗ್ತದೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಬನ್ನಿ, ಖಂಡಿತ ಪರಿಹಾರ ಆಗ್ತದೆ.